ಎಲ್ಲರಿಗೂ ರಾಯರ ಆರಾಧನೆಯ ಒಂದು ನಮಸ್ಕಾರಗಳು. ಬಾ ಸರ್ವತೆ. ನಾವು ಸ್ವಕ್ಷೇತ್ರ ಮಂತ್ರಾಲಯದೊಳಗಿದ್ದೀವಿ. ರಾಯರ ಒಂದು ಅನುಗ್ರಹಕ್ಕೆ ಪಾತ್ರರಾಗಿದ್ದೀವಿ ಅಂತ ಅನ್ಸುತ್ತೆ. ಯಾಕಂದ್ರೆ ಸುಮ್ಮನೆ ಅನ್ಕೊಂಡ್ವಿ ಮಂತ್ರಾಲಯಕ್ಕೆ ಬರ್ಬೇಕು, ಹೋಗ್ಬೇಕಿತ್ತು ನೋಡ್ರಿ ಆರಾಧನೆ ಒಳಗ ಅಂತಂದೆ. ಬಂದ್ವಿ, ಆಚಾರ ಕರ್ಕೊಂಡು ಬಂದ್ರು ರಾಯರ ರೂಪದೊಳಗ ಅವ್ರೆ. ಏನು ವಿಶೇಷ ಹೇಳ್ಬೇಕಂತಂದ್ರೆ, ವಿಚಿತ್ರವಾದ ಏನು ವಿಶೇಷ ತಿಳಿಸ್ಬೇಕು ಅಂತಂದ್ರೆ, ಈ ಮಂಚಾಲ ಅಂದ್ರೆ ಮಂತ್ರಾಲಯ ಯಾರಿಂದ ಕೊಡಲ್ಪಡ್ತು ರಾಯರಿಗೆ ಅಂತಂದ್ರೆ ಒಬ್ಬ ಮುಸಲ್ಮಾನ ರಾಜನಿಂದ. ಅಷ್ಟಕ್ಕೆ ಸ್ಟಾಪ್ ಆಗಲಿಲ್ಲ ಅದು. ಮುಸಲ್ಮಾನರು ಬಂದು ರಾಯರಿಗೆ ನಮಸ್ಕಾರ ಮಾಡೋದು, ಆಶೀರ್ವಾದ ಪಡ್ಕೊಳ್ಳೋದು ಅಷ್ಟಕ್ಕೆ ಸ್ಟಾಪ್ ಆಗಿಲ್ಲ. ಅದು ಇನ್ನೂ ಮುಂದುವರೆದ ಅನ್ಲಿಕ್ಕೆ ಒಂದು ಸಾಕ್ಷಿ ಏನಂತಂದ್ರೆ, ನಾವಿಲ್ಲಿ ರಥೋತ್ಸವ ನೋಡ್ತೀವಿ. ಆ ರಥೋತ್ಸವಕ್ಕೆ ಮುಸಲ್ಮಾನ ಬಂಧುಗಳು ಕೂಡ ನಮಸ್ಕಾರಕ್ಕೆ ಮತ್ತು ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಬಂದಾರ. ಬರೀ ತೋರಿಸ್ತೀವಿ.
సవార్త.
ನಮಸ್ತೆ, आपका नाम? ಖಾದರ್ ಬಿ ಅಂತ ಅವ್ರ ಹೆಸರು. कितने साल से आ रहे हैं आप? छोटे जब से आ रहे ಅಂತಂದ್ರೆ ಚಿಕ್ಕವರಿದ್ದಾಗಿಂದ ಬರ್ತಾರಂತ. ಅಂದ್ರೆ ರಾಯರ ಒಂದು ಮಹಿಮೆ ಅಪಾರ ಅನ್ಲಿಕ್ಕೆ ಇದಕ್ಕಿಂತ ಒಂದು ಒಳ್ಳೆ ಉದಾಹರಣೆ ಮತ್ತೆಲ್ಲೂ ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ.